ಅಖಿಲ ಭಾರತೀಯ ಸಂತ ಸಮಿತಿ, ಹರಿಹರ ಪಂಚ ಮಹಾಯಜ್ಞ ಲೋಕ ಕಲ್ಯಾಣಾರ್ಥ ಮಹಾ ಚಂಡಿಕಾ ಹೋಮ ಸಮೇತ ಶ್ರೀ ಚಕ್ರ ನವಾವರಣ ಹೋಮ ಗಣಹೋಮ ಮಹಾರುದ್ರ ಹೋಮ ಶ್ರೀ ರಾಮತಾರಕ ಹೋಮ. ಅಧ್ಯಕ್ಷತೆ ಮಹಾಮಂಡಲೇಶ್ವರ ಓಂ ಶ್ರೀ ವಿದ್ಯಾನಂದ ಸರಸ್ವತಿ ಗುರೂಜಿ ಪ್ರಾಂತ ಅಧ್ಯಕ್ಷರು, ಅಖಿಲ ಭಾರತೀಯ ಸಂತ ಸಮಿತಿ, ಕರ್ನಾಟಕ. ಸಹ ಅಧ್ಯಕ್ಷತೆ ಓಂ ಶ್ರೀ ಮಾತಾ ಶಿವಜ್ಞಾನಮಯಿ ಸರಸ್ವತಿ ಪ್ರಾಂತ ಸಹ ಅಧ್ಯಕ್ಷರು, ಅಖಿಲ ಭಾರತೀಯ ಸಂತ ಸಮಿತಿ, ಕರ್ನಾಟಕ. ಧರ್ಮಸಭೆ ದಿವ್ಯ ಸಾನ್ನಿಧ್ಯ ಶ್ರೀ ಶಬ್ರ ಓಂಕಾರ ಶಿವಾಚಾರ್ಯ ಮಹಾಸ್ವಾಮಿಗಳು ಪುರವರ್ಗ ಹಿರೇಮಠ, ಶ್ರೀ ಕ್ಷೇತ್ರ ಆವರಗೊಳ್ಳ. ಸಾನ್ನಿಧ್ಯ ಶ್ರೀ ಸಂದೀಪ್ ಗುರೂಜಿ ಹಿಂದೂ ಪ್ರವರ್ತಕರು, ಹಿಂದೂ ರಾಷ್ಟ್ರ ಸೇನೆ, ಕರ್ನಾಟಕ. ಉದ್ಘಾಟನೆ ಶ್ರೀ ಬಿಪಿ ಹರೀಶ್, ಜನಪ್ರಿಯ ಶಾಸಕರು, ಹರಿಹರ. ಅಧ್ಯಕ್ಷತೆ ಶ್ರೀ ಅಮರಾವತಿ ಪರಮೇಶ ಗೌಡ್ರು ತ್ರಿಸಂಗಮ ಕ್ಷೇತ್ರ, ಓಂ ಸಾಯಿ ಶ್ರೀ ಬಸವ ಕಲ್ಯಾಣ ಟ್ರಸ್ಟ್, ಅಮರಾವತಿ ಕಾಲೋನಿ. ದಿನಾಂಕ ಫೆಬ್ರವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ರ ಭಾನುವಾರ. ಸಮಯ ಬೆಳಗ್ಗೆ ಆರು ರಿಂದ. ಸ್ಥಳ ತ್ರಿಸಂಗಮ ಓಂ ಸಾಯಿ ಶ್ರೀ ಬಸವ ಮಂದಿರ ಆವರಣ, ಅಮರಾವತಿ ಕಾಲೋನಿ, ಹರಿಹರ. ಗೌರವ ಶ್ರೀ ರಕ್ಷೆ ಶ್ರೀ ಶಶಿಕುಮಾರ್ ಮೆಹರ್ವಾಡೆ, ಸಂಸ್ಥಾಪಕರು, Tapovana Ayurvedic medical college, Doddabati. Shri Veeresh Hanagavadi B J P ಜಿಲ್ಲಾಧ್ಯಕ್ಷರು, ದಾವಣಗೆರೆ. ಶ್ರೀನಿವಾಸ್ ದಾಸ್ ಕರಿಯಪ್ಪ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರು. ಶ್ರೀ ಲೋಕಿಕೆರೆ ನಾಗರಾಜ್ ಬಿಜೆಪಿ ಮುಖಂಡರು ದಾವಣಗೆರೆ. ಶ್ರೀ ರಾಜನಹಳ್ಳಿ ಶಿವಕುಮಾರ್ ಬಿಜೆಪಿ ಮುಖಂಡರು ದಾವಣಗೆರೆ. ಶ್ರೀ ಜಿ ಎಸ್ ಶ್ಯಾಮ್ ಯುವ ಬಿಜೆಪಿ ನಾಯಕರು ಮಾಯಕೊಂಡ ವಿಧಾನಸಭಾ ಕ್ಷೇತ್ರ. ಶ್ರೀ ಸಂತೋಷ್ ಬಾಲಚಂದ್ರ ಕಾಮತ್ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರು ಸುರಕ್ಷಾ ಇಂಡಿಯಾ ಆರ್ಗನೈಸೇಷನ್ ಬೆಂಗಳೂರು. ವಿತಾ ಮಹೇಶ್ ಹೆರಿಗೆ ಮತ್ತು ಸ್ತ್ರೀರೋಗ ತಜ್ಞರು ಸರ್ಕಾರಿ ಆಸ್ಪತ್ರೆ, Harihara. Reported by Jasmine AAKRAMAN National T V.
ಜೊತೆಗೆ ಅತಿಥಿ ವರೇಣ್ಯರು ಕೂಡ ಅದರಲ್ಲಿ ಭಾಗಿತ್ವವನ್ನು ವಹಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳ. ಜೋರಾದ ಚಪ್ಪಾಳೆ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಗೆ ತಾವೆಲ್ಲರೂ ಸಾಕ್ಷಿಯಾಗಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತಹ ಸನ್ಮಾನ್ಯ ಶ್ರೀ ಬಿ ಪಿ ಹರೀಶ್ ಅವರು ಈ ಒಂದು ಸಮಾರಂಭವನ್ನು.
ಕೃಪೆಯಾಗು ಅಂತ ತಿಳ್ಕೊಂಡು ಈ ಭಾಗಕ್ಕೆ ಯಾವತ್ತು ಗುರು ಪಾದ ಇಟ್ಟರಲ್ಲ, ಇವತ್ತು ಪುಣ್ಯ ಭೂಮಿಯಾಗಿ ಕ್ಷೇತ್ರವಾಗಿ ಇವತ್ತು ನೀವೆಲ್ಲ ಕೂಡ್ಲಿಕ್ಕೆ ಅನುವು ಮಾಡಿಕೊಡ್ತಲ್ಲ ಅಂತಕ್ಕಂಥದ್ದೇ ಒಂದು ವಿಶೇಷ. ಹಾಗಾಗಿ ನಿಮ್ಮೆಲ್ಲರ ಸಂಗಮದೊಂದಿಗೆ ನಮ್ಮ ಸಮಿತಿಯವರು, ಸಂತ ಸಮಿತಿಯವರು ಏನೇ ಕಾರ್ಯಕ್ರಮ ಇದ್ರು ಕೂಡ ಅಲ್ಲಿ ಇಲ್ಲಿ ಹೋಗೋದಕ್ಕಿಂತ ಸುಮ್ಮನೆ ಇಲ್ಲಿ ಮಾಡ್ಕೊಂಡು ಹೋಗ್ರಿ ಯಾವಾಗಲೂ ನಿರಂತರವಾಗಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಚಿಕ್ಕ ವಯಸ್ಸಿಗೆ ನಮ್ಮ ವೀರೇಶ್ ಅರ್ಜಣ್ಣ ವಕೀಲನಾಗಿದ್ರು ಕೂಡ ಸುಮ್ಮನೆ ಕೋರ್ಟ್ ಕಚೇರಿ ಮಾಡ್ಕೊಂಡು ಮನೆ ಜೀವನ ಅಂತ ಮಾಡ್ಕೊಂಡು ಹೆಂಗ ಇರ್ಬೋದು ಚೆನ್ನಾಗಿ ವೈಯಕ್ತಿಕವಾಗಿ ಸ್ವಾರ್ಥ ಅಂತ ಬಂದಿದ್ರೆ. ಆದ್ರೆ ಆ ಯುವಕ ಇವರೆಲ್ಲರೂ ಸೇರ್ಕೊಂಡು ಕರ್ಬಸಪ್ಪ ಇನ್ನು ಮತ್ತೊಂದು ಇನ್ನೊಬ್ಬರು ಎಲ್ಲ ಯುವಕರು ಅವ್ರ ಇವ್ರ ಅನ್ನಂಗಿಲ್ಲ, ಎಲ್ಲಾ ನಮ್ಮ ಯುವಕರು ಸೇರ್ಕೊಂಡು ಇದಕ್ಕೆ ನೂರಾರು ಕೈಗಳು ಕಾಣದಂತೆ ಇಲ್ಲಿ ಸಹಕರಿಸಿದವು. ಆ ಎಲ್ಲ ಕೈಗಳ ನಿಜವಾಗಿರ್ತಕ್ಕಂಥ ಕೈ ಕೈ ಜೋಡಿಸಿ ಶಕ್ತಿಯನ್ನು ತುಂಬಿ ಈ ಮಹಾಯಜ್ಞವನ್ನ, ಪಂಚ ಮಹಾಯಜ್ಞವನ್ನ ನಡೆಸಲಿಕ್ಕೆ ನಿಮಗೆಲ್ಲ ಮಾರ್ಗದರ್ಶನ ಮಾಡ್ಕೊಂಡು ಸಂಘಟಕರಾಗಿ ಸಂಚಾಲಕರಾಗಿ ಇದರಿಗೆ ಯಶಸ್ವಿ ಕಾರಣಿಕರಾಗಿರಿ ಅಂತಕ್ಕಂಥ ಮಾತನ್ನ ಒಟ್ಟಾರೆ ಅವರಿವರೆನ್ನದೇ ಎಲ್ಲರ ಸೇವೆಯನ್ನ ಇಲ್ಲಿ ಸ್ಮರಣೆ ಮಾಡ್ಕೊಂಡು ನಿಮ್ಮ ಮಾಡಿರ್ತಕ್ಕಂಥ ಸೇವೆ ಯಾರಿಗೂ ಗೊತ್ತಾಗ್ದಿದ್ರು ಕೂಡ ಭಗವಂತನಂತೂ ನೋಡೇ ನೋಡುತ್ತಾನೆ. ಅವನ ದೃಷ್ಟಿ ನಿಮ್ಮ ಮೇಲೆ ಬಿದ್ದ ಬಿರುತ್ತೆ, ಅವನ ಕೃಪೆ ನಿಮಗೆ ಎಲ್ಲವತ್ತು ಇರುತ್ತೆ ಅಂತಕ್ಕಂಥ ಮಾತಂತ ತಿಳಿಸಿ ಎಲ್ಲರಿಗೂ ಶುಭವನ್ನು ಕೋರಿ ಎರಡು ಸಂದೇಶಗಳಿಗೆ ವಿರಮಿಸ್ತಕ್ಕಂತಾಗಿದೆ. ಬಂಧುಗಳೇ, ಶುಭ. ಒಂದು ಶಕ್ತಿಯಾಗಿ ನಿಂತಿರದೆ ನಮ್ಮ ಮುಕ್ಕೋಟಿ ದೇವಾನು ದೇವತೆಗಳ ಆರಾಧನೆ ಮಾಡತಕ್ಕಂಥ ಈ ಮಹಾಯಜ್ಞದ ಒಂದು ಶಕ್ತಿ ಅಂತಕ್ಕಂಥ ಮಾತನ್ನ ಇಲ್ಲಿ ವ್ಯಕ್ತಪಡಿಸಿ, ಅದಕ್ಕೋಸ್ಕರ ಈ ಪಂಚ ಮಹಾಯಜ್ಞಗಳನ್ನ ಕಾಲಘಟ್ಟದಲ್ಲಿ ಆಯಾಯ ಭಾಗದಲ್ಲಿ ಆಯಾಯ ನಾಡಿನ ನಿಜವಾಗಿರ್ತಕ್ಕಂಥ ಈ ಲೋಕ ಕಲ್ಯಾಣಕ್ಕಾಗಿ, ಮನುಕುಲ ಉದ್ಧಾರಕ್ಕಾಗಿ, ಸಕಲ ಜೀವರಾಶಿಗಳ ಕಲ್ಯಾಣಕ್ಕಾಗಿ ಇದು ಮಾಡುವಂತ ಪ್ರಯತ್ನ ಆಗಿದೆ ಅಂತ ತಿಳ್ಕೊಂಡು ಅಖಿಲ ಭಾರತೀಯ ಸಂತ ಸಮಿತಿ ಈ ಹರಿಹರ ಭಾಗದ ಘಟಕದ ಈ ಸಮಿತಿ ಇವತ್ತು ಈ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದಕ್ಕೆಲ್ಲ ನೀವು ಸಹಕರಿಸಿರಿ, ಸಹಕಾರ ಮಾಡಿ ಇವತ್ತು ನಿಮ್ಮ ಅಭೀಷ್ಟವನ್ನ, ಫಲವನ್ನ, ನಿಮ್ಮ ಸಂಕಲ್ಪವನ್ನು ಮಾಡ್ಕೊಂಡು ಪೂಜೆಯಲ್ಲಿ ಪಾಲ್ಗೊಂಡಿರಿ. ಅದರ ಫಲವನ್ನ ಒಂದು ಭಾಗ ನೀವು ತಗೊಂಡಿರಿ. ಜೊತೆಗೆ ಈ ಲೋಕಕ್ಕೂ ಕೂಡ ಹಂಚಿರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ದಾಸೋಹ ಮೂರ್ತಿ ಕೂಡ ಈ ಧರ್ಮದ ಯಜ್ಞ ಪಾತ್ರ ಇದೆ ಅಂತಕ್ಕಂಥದ್ದು ಮರೆಯ ಆಗಿಲ್ಲ. ಹಾಗಾಗಿ ರಾಷ್ಟ್ರಭಕ್ತಿ ಪರಮಾತ್ಮನನ್ನ ಈ ಪಂಚಮಹಾಯಜ್ಞದಲ್ಲಿ ಆಯಾಯ ನಿಜವಾಗಿರ್ತಕ್ಕಂಥ ದೇವತೆಗಳನ್ನ ಆಯಾಯ ಮಂತ್ರ ಬೀಜಾಕ್ಷರಗಳ ಮಂತ್ರಗಳಿಂದ ಹವಿಸ್ಸನ್ನು ಕೊಡೋದ್ರ ಮುಖಾಂತರ, ಸಮಿತ್ತನ್ನು ಕೊಡೋದ್ರ ಮುಖಾಂತರ ಆ ದೇವತೆಗಳನ್ನ ಸಂಪ್ರೀತನಗೊಳಿಸಿ ಆ ಒಂದು ಭಗವದ್ಭಕ್ತಿಯನ್ನ ಮೆರೆಸಿ ಪಂಚಮಹಾಯಜ್ಞದ ಫಲ ಏನಪ್ಪಾ ಅಂದ್ರೆ ಭಗವಂತ ಸಾಕ್ಷಾತ್ಕಾರ ನೇರವಾಗಿರ್ತಕ್ಕಂಥ ದೃಷ್ಟಿನ ಈ ಭಾಗಕ್ಕೆ ನೀಡ್ಲಿ ಅಂತಕ್ಕಂಥ ಕರೆಯನ್ನ ಯಜ್ಞ ಮುಖಾಂತರ ಮಾಡುವಂತದ್ದಾಗಿದೆ ಅಂತಕ್ಕಂಥದ್ದು ಒಂದು ವಿಶೇಷವಾಗಿರ್ತಕ್ಕಂಥದ್ದಾಗಿದೆ. ಇಂಥ ವಿಶೇಷ ಕಾರ್ಯಕ್ರಮದಲ್ಲಿ ಇವತ್ತು ಅಖಿಲ ಭಾರತೀಯ ಸಂತ ಸಮಿತಿ ಹರಿಹರ ಘಟಕ ಇವತ್ತು ನಮ್ಮ ವೀರೇಶ್ ಅಜ್ಜನದಿಂದ, ಅವರೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಸಹಕಾರದಿಂದ, ಅವರೆಲ್ಲರ ಶ್ರಮದಿಂದ ಇವತ್ತು ಈ ಒಂದು ಕಾರ್ಯಕ್ರಮ ಧರ್ಮ ಯಜ್ಞ ನಡೆದಿದೆ. ನಮ್ಮ ಗುರುರಾಜ ಕವಿರಾಜ ಇದಕ್ಕೋಸ್ಕರ ಮಾರ್ಗದರ್ಶನ ಮಾಡಿಕೊಂಡು ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ಜೊತೆಗೆ ನಮ್ಮ ಪರಮೇಶ್ವರಪ್ಪನವರ ಈ ದೇವಸ್ಥಾನ ಇದು ಅಡಿಗಲ್ಲಿಂದ ಹಿಡಿದು ಎಲ್ಲಾ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಕೂಡ ನಾವು ದಯಮಾಡ್ತೀವಿ. ಅದಕ್ಕೆ ಹೇಳಿದೆ, ನೀವು ಏನೇ ಕಾರ್ಯಕ್ರಮ ಆಗಲಿ ಪರಮೇಶ್ವರಪ್ಪರ ಕೇಳೇ ಮಾಡ್ಬೇಕಂತಕ್ಕಂಥದ್ದು ವಿಚಾರಕ್ಕೆ ಹೋಗ್ಬೇಡ್ರಿ. ಏನ್ ಧರ್ಮ ಕಾರ್ಯ ಮಾಡ್ಬೇಕಪ್ಪ ಅಂತಂದ್ರೆ ವಿಷಯ ತಿಳಿಸ್ರಿ, ಸುಮ್ ಮಾಡ್ಕೊಡ್ರಿ, ಆನಂದಾಗಿ ಇದು ಧರ್ಮಶಾಲೆ ಇದ್ದಂಗೆ ಇದು ಅಂತ ತಿಳ್ಕೊಂಡು ನಾವ್ ಹೇಳಿದ್ವಿ. ಇವತ್ತು ಈ ಜಾಗವನ್ನ ಈ ಕಾರ್ಯಕ್ರಮ ಧರ್ಮ ಯಜ್ಞ ಮಾಡ್ಲಿಕ್ಕೆ ಇವತ್ತು ಆ ನಮ್ಮ ಪರಮೇಶ್ವರಪ್ಪ ಬಣಕಾರವರು ಕೂಡ ಅನುಕೂಲ ಮಾಡಿಕೊಟ್ರು. ಇವತ್ತು ಬಸವ ಸಾಯಿ ಮಂದಿರ ಸ್ವಂತ ಅವರ ಒಂದು ಸಂಕಲ್ಪದಿಂದ ಕಟ್ಕೊಂಡು ಪ್ರತಿ ಇಲ್ಲಿ ಅರ್ಚನಾ ಅರ್ಪಣಾ ಅನುಭಾವ ಕಾರ್ಯಕ್ರಮ ಧರ್ಮ ಮಾರ್ಗದಲ್ಲಿ ಇವತ್ತು ಮನುಷ್ಯನನ್ನ ಧರ್ಮದಡಿ ಕರ್ಕೊಂಡು ಹೋಗ್ತಕ್ಕಂಥ.
ಅದೇ ರೀತಿ ಈ ದಿನ ದಾಸೋಹನ ವ್ಯವಸ್ಥೆಯನ್ನು ಮಾಡಿದಂಥ ಸಂತೋಷ್ ಕಾಮತ್ರವರೇ, ಹಿರಿಯರಾದಂಥ ಪ್ರಮೀಳಕ್ಕನವರೇ, ಅದೇ ರೀತಿ ಈ ಒಂದು ಎಲ್ಲ ಕಾರ್ಯಕ್ರಮದಲ್ಲಿ ಸಂತ ಸಮಿತಿಯವರ ಜೊತೆ ಕೈ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ಈ ಒಂದು ಧಾರ್ಮಿಕ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಹಾಗೂ ಈ ಎಲ್ಲ ಯಜ್ಞ ಹೋಮಗಳ ಒಂದು ಆಶೀರ್ವಾದವನ್ನು ಪಡೆದಂಥ ನನ್ನ ನೆ ನೆಚ್ಚಿನ ಭಕ್ತ ವೃಂದದವರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮಾಧ್ಯಮ ಮಿತ್ರರೇ.
ಅಂತ ಕೇಳಿದಾಗ ಹೇಳಿದ್ರು ಅವ್ರ ಉದ್ದೇಶವನ್ನ. ಸುರಕ್ಷಾ ಇಂಡಿಯಾ ಇವತ್ತು ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಕಟ್ಟಿದೆ ನಾವು. ಅದು ಯಾರಿಗೆ ಉದ್ದೇಶ ಅಂತಾರೆ ಆರ್ಗನೈಸೇಷನ್ ಅಂತ ತಿಳ್ಕೊಂಡು ನಾವು ಮಾಡ್ತೀವಿ. ಯಾರಿಗೆ ಅಂದ್ರೆ ಈ ನಾಡಿನ ಅನ್ನದಾತನಾಗಿರ್ತಕ್ಕಂಥ ರೈತನಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ತಿಳ್ಕೊಂಡು ನಾವು ಸಂಬಂಧಪಟ್ಟಿವಿ. ಅದಕ್ಕೆ ರೈತನಿಗಾಗಿ ನಮ್ಮ ನಾಡಿನ ಉದ್ದಗಲಕ್ಕೂ ಸಂಚಾರ ಮಾಡಿ ಹಲವಾರು ಸಂಸ್ಥೆ ಸ್ಥಾಪನೆ ಮಾಡಿ ಕೇವಲ ಮೂರು ವರ್ಷದಲ್ಲಿ ಬಹಳಷ್ಟು ಕೆಲಸ ಮಾಡಿದೇವೆ. ಮಾಡುವಂತ ಕೆಲಸದಲ್ಲಿ ನೂರಕ್ಕೆ ನೂರು ಫಲಿತಾಂಶ ನಮಗೆ ಸಿಕ್ಕಾಗ ಐವತ್ತು ಭಾಗ ರೈತರಿಗೆ ಕೊಡ್ತೀವಿ, ಇನ್ನು ಐವತ್ತು ಭಾಗ ಇಂಥ ಪುಣ್ಯ ಯಜ್ಞಗಳಿಗೆ, ಮಠ ಮಂದಿರಗಳಿಗೆ, ದೇಗುಲಗಳಿಗೆ, ಪುಣ್ಯ ಕಾರ್ಯಗಳಿಗೆ ನಾವು ತ್ಯಾಗ ಮಾಡ್ತೀವಿ. ಇದರಿಂದ ಫಲಾಪೇಕ್ಷೆ ನಾವೇನು ಬಯಸಿಲ್ಲ. ಲೋಕದ ನಿಜವಾಗಿರ್ತಕ್ಕ ಕೆರೆ ನೀರು ಕೆರೆಗೆ ಚೆಲ್ಲಿ ಅಂತ ತಿಳ್ಕೊಂಡು ಭಗವಂತ ಕೊಟ್ಟದ್ದು ಭಗವಂತನೇ ಈ ರೂಪದಲ್ಲಿ ನಾವು ಕೊಡ್ತೀವಿ. ನಮಗೆ ಕಾಣುವಂತ ಭಗವಂತ ಸಾಕ್ಷಾತ್ಕಾರ ಯಾರಪ್ಪ ಪ್ರತ್ಯಕ್ಷ ಅಂದ್ರೆ ಒಬ್ಬ ದೇಶದ ರೈತ ಅಂತಕ್ಕಂಥ ಮಾತನ್ನ ಅವ್ರ ಬಾಯಿಂದ ಕೇಳಿದ್ವಿ. ಅದಕ್ಕೆ ಈ ಭಾಗದ ನಿಜವಾಗಿರ್ತಕ್ಕಂಥ ರೈತರ ಬದುಕಿಗೆ ಒಂದು ಸಮೃದ್ಧಿಗಳು ಬೇಕಾಗಿದ್ರೆ ಇಳೆಗೆ ಮಳೆ ಬೇಕು, ಮಳೆಗೆ ಮಳೆ ಬಂದ್ರೆ ಬೆಳೆ ಬೇಕು, ಬೆಳೆ ಬಂದ್ರೆ ರೈತ ಬದುಕೋದಿಲ್ಲ. ಆ ರೈತನ ಜೊತೆ ದೇಶ ಅಲ್ಲ, ಭಾರತ ಎಲ್ಲ, ಈ ಜಗತ್ತೆಲ್ಲ ಬದುಕ್ತಾ ಇರ್ಲಿಕ್ಕೆ ಸಾಧ್ಯ ಐತೆ. ಅದಕ್ಕೆ ಅನ್ನತೋ ಪ್ರಾಣ, ಪ್ರಾಣತೋ ಪರಾಕ್ರಮ ಅಂತ ತಿಳ್ಕೊಂಡು ಪರಾಕ್ರಮ ಮಾಡ್ಬೇಕಪ್ಪ ಅಂದ್ರೆ ಪ್ರಾಣ ಬೇಕು, ಪ್ರಾಣ ಬೇಕು ಅಂದ್ರೆ ಅದಕ್ಕೆ ಅನ್ನಮಯ ಕೋಶ, ಅನ್ನ ಬೇಕು ಅಂತ ನಿಜವಾಗಿರ್ತಕ್ಕಂಥ ಅನ್ನದಾತನ ಸಲುವಾಗಿ ನಾವು ಈ ಯಜ್ಞ ನಡೀತಪ್ಪ ಅಂತಂದಾಗ ಅನ್ನದಾಸೋಹ ಮಾಡ್ಲಿಕ್ಕೆ ನಾವು ಒಪ್ಕೊಂಡಿವಿ ಅಂತಕ್ಕಂಥ ಮಾತು ಅವ್ರ ಬಾಯಿಂದ ಕೇಳಿದ್ವಿ. ಎಷ್ಟು ಖುಷಿ ಆಯ್ತು. ಅದಕ್ಕೆ ತ್ಯಾಗೇ ನೈಕೆ ಅಮೃತತ್ವ ಮಾನಸ ಅಂತ ತಿಳ್ಕೊಂಡು ವೇದಗಳಲ್ಲಿ ಬರ್ತಕ್ಕಂಥದ್ದಾಗಿದೆ. ಮನುಷ್ಯ ತನಗಾಗಿ ಬದುಕೋದ್ಕಿಂತನೂ ತಾನು ಕಷ್ಟಪಟ್ಟು ಸಂಪಾದಿಸ್ತಕ್ಕಂಥ ಸಂಪತ್ತನ್ನ ಸ್ವಲ್ಪ ಆದ್ರೂ ಕೂಡ ವಿಶಾಲವಾಗಿರ್ತಕ್ಕಂಥ ಮನಸ್ಸಿಂದ ಈ ಲೋಕೋಪಕಾರಕ್ಕೆ ತ್ಯಾಗ ಮಾಡಿದ, ದಾನ ಮಾಡಿದ ಅಂದ ತಕ್ಷಣ ಅದು ಇಲ್ಲಿ ಸಲ್ಲುವನು ಅಲ್ಲಿ ಸಲ್ಲುವ ತ್ಯಾಗ ಅಮೃತಕ್ಕೆ ಮಯವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನು ಪರಮಾತ್ಮ ಸಮಾಜದಲ್ಲಿ ಇಲ್ಲಿ ಕೊಡ್ತಾನೆ, ಅಲ್ಲಿ ಬಂದಾಗ ಅವನಲ್ಲಿ ಕೂಡ ನಿಜವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನು ಕಲ್ಪಿಸಿಕೊಡ್ತಾನೆ ಅಂತಕ್ಕಂಥ ಮಾತನ್ನ ಹೇಳ್ತಿ. ದಾನೇನ ಪಾಣಿಹಿ ನತು ಕಂಕಣೇನ, ದಾನ ಧರ್ಮ ಇಂಥ ಪುಣ್ಯ ಕಾರ್ಯಗಳನ್ನ ಮಾಡೋದ್ರ ಮುಖಾಂತರ ವ್ಯಕ್ತಿಗೆ ಶೋಭೆ ಬರ್ತಾ ವಿನಃ ವ್ಯಕ್ತಿ ಶ್ರೀಮಂತನಾಗಿ ಒಡವೆ ವಸ್ತ್ರ ಅಲಂಕಾರಗಳು ಧರಿಸ್ಕೊಂಡೋಗಿ ಚಂದ ಕಾಣೋದಿಲ್ಲ. ಅದಕ್ಕೆ ನಿಜವಾದ ವ್ಯಕ್ತಿಗೆ ಲಕ್ಷಣ ಯಾವ್ದಪ್ಪ ಅಂದ್ರೆ ದಾನೇನ ಪಾಣಿಹಿ ನತು ಕಂಕಣೇನ, ದಾನ ಮಾಡುವಂತ ಕೈಗೆ ಕೈಗೆ ಶೋಭೆ, ದಾನ ಮಾಡೋದ್ರಿಂದ ಮಾತ್ರ ಕೈ ಶೋಭಿಸ್ತದ ವಿನಃ ಬಿಟ್ರೆ ಒಡವೆ ವಸ್ತ್ರ ಅಲಂಕಾರದಿಂದ ಅಲ್ಲ ಅಂತಕ್ಕಂಥ ಮಾತನ್ನು ಕೂಡ ಇವತ್ತು ವೇದಗಳು ಹೇಳ್ತಾ ಇದೆ. ಅಂತಹ ವೇದಗಳ ಸಂಸ್ಕೃತಿ ಹಿನ್ನೆಲೆಯಲ್ಲಿ ನಮ್ಮ ಭಾರತ ದೇಶದಲ್ಲಿ ದಾನ ಧರ್ಮ ಪರೋಪಕಾರಾದಿಗಳಿಗೆ ಹೆಚ್ಚೆಚ್ಚು ಮುಂದೆ ಬಂದದ್ದು ಇವತ್ತು ನೀಡ್ತಾ ಇದ್ದಾರೆ ಇವತ್ತೆಲ್ಲ ಜನತೆ ಅಂತ ತಿಳ್ಕೊಂಡೆ ನಮ್ಮ ಭಾರತದಲ್ಲಿ ಇನ್ನೂ ಕೂಡ ಅಹಿಂಸಾ, ಅಸ್ಥೇಯ, ಬ್ರಹ್ಮಚರ್ಯ, ದಯ, ಕ್ಷಮ, ದಾನ, ಪೂಜಾ, ಜಪ, ಧ್ಯಾನ ಇತಿ ಧರ್ಮಶ ಸಂಗ್ರಹ ಅಂತ ತಿಳ್ಕೊಂಡು ಹತ್ತು ವಿಧವಾಗಿರ್ತಕ್ಕಂಥ ಧರ್ಮಗಳನ್ನ ಧರ್ಮದ ಹಾದಿಯಲ್ಲಿ ನಡೀತಕ್ಕಂಥ ಮಾನವನ ಇವತ್ತು ತ್ಯಾಗದ ಸೇವಾ ಫಲವಾಗಿ ಇನ್ನು ನಮ್ಮ ಸನಾತನ ಭಾರತೀಯ ಸಂಸ್ಕೃತಿಗೆ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಬಂದದ್ದಿ ಅಂದ್ರೂ ಕೂಡ ಕಾಲ ಕಾಲಘಟ್ಟದಲ್ಲಿ ಕೂಡ ಏನೆಲ್ಲ ಈ ಸನಾತನ ಹಿಂದೂ ಸಂಸ್ಕೃತಿ, ಭಾರತ ಸಂಸ್ಕೃತಿನ ಹತ್ತಿಕ್ತೀವಿ ಅಂತಕ್ಕಂಥ ಬಂದಿರತಕ್ಕಂಥ ವಾಮ ಮಾರ್ಗಿಗಳನ್ನ ಯಾವತ್ತೂ ಕೂಡ ಎಡೆಬಿಡದೆ ಎಡೆ ನಮ್ಮ ಕರ್ಬಸಪ್ಪ ಸಂಗಡಿಗರು ಶ್ರೀಮಠಕ್ಕೆ ಈ ಕಾರ್ಯಕ್ರಮದ ಪ್ರಸ್ತಾವನೆಯನ್ನ ಭಿನ್ನಯಿಸಿಕೊಂಡು ಬಂದಾಗ ಮೂರು ಗಂಟೆ ಸಮೀಪಿಸ್ತಾ ಇದೆ. ಆದ್ರೂ ಕೂಡ ಇಲ್ಲಿ ಕೂತೀವಿ. ಯಾಕೆ ಅಂತಂದ್ರೆ ಎಷ್ಟು ಒತ್ತಡ ಇದ್ರೂ ಕೂಡ ಇಲ್ಲಿ ಯಾಕೆ ಕೂತೀವಿ ಅಂದ್ರೆ ರಾಷ್ಟ್ರಭಕ್ತಿಗಾಗಿ, ವಿಶ್ವಶಾಂತಿಗಾಗಿ, ಲೋಕ ಕಲ್ಯಾಣಕ್ಕಾಗಿ, ಸಕಲ ಜೀವ ರಹಸ್ಯ ಒಳಿತಿಗಾಗಿ, ಕಲ್ಯಾಣಕ್ಕಾಗಿ ನಡೆದಿರುವಂತಹ ಈ ಅರ್ಥಪೂರ್ಣ ಈ ಯಜ್ಞದ ಕಾರ್ಯಕ್ರಮ ನಿಮ್ಮೆಲ್ಲರ ಸಂಗಮಗೊಂಡಿರಪ್ಪ ನೀವೆಲ್ಲ ಅಂತಂದಾಗ ನೀವು ಮಾಡುವಂತಹ ಭಕ್ತಿಗೆ ಪರವಶರಾಗಿ ಶಾಂತ ರೀತಿಯಾಗಿ ಕೂತ್ಕೊಂಡು ಇಲ್ಲಿ ತನಕ ನಾವು ಕೂತೀವಿ ಇಲ್ಲಿ. ಇದುವರೆಗೂ ಪ್ರಾಸ್ತಾವಿಕ ಮಾತುಗಳಲ್ಲಿ ವೀರೇಶ್ ಅಜಣ್ಣನವರು ವಕೀಲರು ಮಾತನಾಡಿದ್ರು. ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಬಹಳಷ್ಟು ಎಲ್ಲ ಸಂಕೋಲೆಗಳು ಅಡೆತಡೆಗಳು ಬಂದು ಅಂತ ತಿಳ್ಕೊಂಡು ಪ್ರಾರಂಭದಲ್ಲ ಬಂದು ಕೂತಾಗ ಬುದ್ಧಿ ಹಿಂಗ ಆಯ್ತು ಅಂತ ತಿಳ್ಕೊಂಡು ಅನ್ಕೊಂಡು ನಾನು ಹೇಳಿದೆ, ಒಳ್ಳೆ ಕೆಲಸ ಮಾಡ್ಲಿಕ್ಕೆ ನೂರು ವಿಘ್ನಗಳು ಬರ್ತಾವು. ಆ ನೂರು ವಿಘ್ನಗಳನ್ನ ಮೆಟ್ಟಿ ನಿಂತುಕೊಂಡು ಒಳ್ಳೆ ಕೆಲಸ ಮಾಡಿದಾಗ ಅದು ವಿಶ್ವಕ್ಕೆ ಶಾಂತಿ ಆಗ್ಲಿಕ್ಕೆ ಸಾಧ್ಯ ಐತಿ, ಅದಕ್ಕೊಂದು ಶಕ್ತಿ ಬರ್ಲಿಕ್ಕೆ ಸಾಧ್ಯ ಐತಿ. ಆ ಕೆಲಸ ನೀವು ಮಾಡಕತ್ತಿದಿ. ಅದಕ್ ಜೊತೆಗೆ ಮಾರ್ಗದರ್ಶಕರಾಗಿ ನಮ್ಮ ಗುರುರಾಜ ಕವಿರಾಜ ಇವತ್ತು ಗುರು ಆಶೀರ್ವಾದದ ಕಾರುಣ್ಯದ ಕುಡಿ ಇದು. ಹಾಗಾಗಿ ಇವರು ಅದಕ್ಕೆ ಮಾರ್ಗದರ್ಶನ ಮಾಡಿದಾರಪ್ಪ ಅಂತಂದಾಗ ಗುರುಗಳ ಆಶೀರ್ವಾದ ಇಲ್ಲಿ ನಾವು ದಯಮಾಡ್ಲಿಕ್ಕೆ ಅನುಕೂಲ ಆಗಿದೆ, ನಡೀತ ಸಾಂಗ ಮಂಗಲವಾಗಿ ಅಂತ ತಿಳ್ಕೊಂಡು ಹೇಳಿದೆ. ಇವತ್ತು ಮನುಷ್ಯ ಯಾವತ್ತು ಕೂಡ ಒಳ್ಳೇದಕ್ಕೆ ಸಹಕಾರ ಮಾಡೋದಕ್ಕಿಂತನೂ ಕೆಟ್ಟದಕ್ಕೆ ಕೈ ಜೋಡ್ಸೋದನ್ನ ಎಲ್ಲಾ ಕಡೆ ಲೋಕರುಡಿ ನಾವು ನೋಡ್ತಾ ಇದೇವಿ. ಅಂಥದ್ರ ಮಧ್ಯೆ ನಾವು ಒಳ್ಳೇದ್ ಮಾಡಿದಾಗ ನಿಜವಾದ ಒಂದು ವ್ಯಕ್ತಿತ್ವ ಘನತೆ ಬರ್ಲಿಕ್ಕೆ ಸಾಧ್ಯ ಐತಿ. ಆ ಒಂದು ಮಾಡುವಂತಹ ಕಾರ್ಯಕ್ಕೆ ಒಂದು ಬಹು ಬಹು ದೊಡ್ಡ ಫಲ ಫಲಿಸ್ಲಿಕ್ಕೆ ಸಾಧ್ಯ ಐತಿ. ಆ ದಿಶೆಯಲ್ಲಿ ಹೇಳಿದ್ರು ನಮ್ಮ ಸಂದೀಪ್ ಗುರೂಜಿಯವರು, ಇದು ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ ವಿಶ್ವಶಾಂತಿಗಾಗಿ, ಲೋಕ ಕಲ್ಯಾಣಕ್ಕಾಗಿ ಅಂತ ತಿಳ್ಕೊಂಡು ಅನಾದಿ ಕಾಲದಲ್ಲೂ ಕೂಡ ಇವತ್ತು ಋಷಿ ಮುನಿಗಳಾಗ್ಲಿ, ರಾಜಮನೆಯಿಂದ ಆಗ್ಲಿ, ಮಠ ಪೀಠಗಳಲ್ಲಾಗ್ಲಿ ಇವತ್ತೆಲ್ಲ ಕಾಲ ಕಾಲಕ್ಕೆ ಯಜ್ಞ ಯಾಗಾದಿಗಳನ್ನ ಮಾಡುವಂತಹ ಪರಿಪಾಠವನ್ನ ನಮ್ಮ ಸನಾತನ ಭಾರತೀಯ ಸಂಸ್ಕೃತಿಯಲ್ಲಿ ನಡೆಸಿಕೊಂಡು ಬಂದಿರತಕ್ಕಂಥದ್ದು, ಆಸುವಕ್ಕಾಗಿ ಉಳಿಸಿ ಬಳಸಿ ಬೆಳೆಸಿಕೊಂಡು ಬಂದಿರತಕ್ಕಂಥದ್ದನ್ನ ನಾನು ನೋಡ್ತೀವಿ. ಯಾಕೆ ಅಂದ್ರೆ ಯಜ್ಞ ಯಾಗಾದಿ ಮುಖ ಯಾಗಾದಿಗಳ ಮುಖಾಂತರ ಇವತ್ತು ದೇವಾನ ದೇವತೆಗಳಿಗೆ ಒಂದು ಶಕ್ತಿ ತುಂಬುವಂಥದ್ದು. ನಮ್ಮ ಸನಾತನ ಭಾರತೀಯ ಸಂಸ್ಕೃತಿ ದೈವತ್ವಕ್ಕೆ ನೆಲೆಬೀಡಾಗಿರ್ತಕ್ಕಂಥ ಸಂಸ್ಕೃತಿ. ಪಾಶ್ಚಿಮಾತ್ಯ ಸಂಸ್ಕೃತಿ ದೇಹಕ್ಕೆ ಮಹತ್ವವನ್ನು ಕೊಟ್ಟಿರ್ತಕ್ಕಂಥ ಸಂಸ್ಕೃತಿ. ಅಲ್ಲಿ ಸಂಸ್ಕೃತಿ ಏನಪ್ಪಾ ಅಂದ್ರೆ ನಾನು ಹುಟ್ಟಿದೀನಿ, ನಾನು ದುಡಿತೀನಿ.
ಧ್ಯಾಯೇತ್ ಪರಾಮಂಬಿಕಾಂ ಬಾಲಾರ್ಕಾಯುತೈಜಸಾಂ ತ್ರಿನೇನಾಂ ನಾನಾ ಅಲಂಕೃತರಾಜಮಾನೋಭುಷಾಂ.